ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, ವಿಜಯಪುರ ಜಿಲ್ಲೆಯ ತಾಳಿಕೋಟನಾಥ್ ನಾಟಿಕಾರ್ ಅವರು ಇವರ ಹೊಲದಲ್ಲಿ ಅಂದರೆ ಸುಮಾರು 7 ವರ್ಷಗಳ ಹಿಂದೆ 2018-19ನೇ ಸಾಲಿನಲ್ಲಿ ಅಧ್ಯಕ್ಷರು, ಅದೇ ರೀತಿಯಾಗಿ ಶ್ರೀಯುತ ಜಕರಾಯ್ ಪೂಜಾರಿ ಅಂತೇಳಿ ವಿಜಯಪುರ ನಗರದ ಜಿಲ್ಲಾ ಸಂಚಾಲಕರು, ಅದೇ ರೀತಿಯಾಗಿ ರಾಮನಗೌಡ ಪಾಟೀಲ್ ಅಂತೇಳಿ ವಿಜಯಪುರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ತಿಪ್ಪಣ್ಣ ನಾಟಿಕರ್ ಅಂತೇಳಿ ಅವರು ಕೂಡ ವಿಜಯಪುರದ ನಮ್ಮ ರೈತ ಮುಖಂಡರು, ಸಂಗಪ್ಪಣ್ಣ ನಾಟಿಕರ್ ಅವರಾದರೂ ಕೂಡ ವಿಜಯಪುರ ಜಿಲ್ಲೆಯ ಸಂಚಾಲಕರು. ಈಗ ಮುಖ್ಯ ವಿಷಯ ಏನಂತಂದ್ರೆ 2018-19ನೇ ಸಾಲಿನಲ್ಲಿ ಹೊಲದಲ್ಲಿ ತೋಟಗಾರಿಕಾ ಬೆಳೆ ಐತೆ ಅನ್ಲಕ ತೋಟಗಾರಿಕಾ ಅಧಿಕಾರಿಗಳು ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಈಗಾಗಲೇ ಅವರ ಒಂದು ವರದಿಯನ್ನು ಕೊಟ್ಟಿರೋದಿರ್ಬೋದು. ಅದೇ ರೀತಿಯಾಗಿ 3/3ರಲ್ಲಿ ಏನದ ಕಾಮಗಾರಿ ಆಗ್ತದ, ನಿಮ್ಮಲ್ಲಿ ಏನದ ಹೋಗ್ತದ ಅಂತ ಹೇಳಿ ಅಂದ್ರೆ ಕಾಲುವೆ ಮಾಡ್ತೀವಿ ಅಂತ ಹೇಳಿ ಕೊಟ್ಟಿದ್ದ ಅಧಿಕೃತ ದಾಖಲಾತಿ. ಹಿಂಗೆ ಸರ್ಕಾರದ ಬ್ಯಾಂಕ್ಗಳದಾಗ ಸುಮಾರು 15 ಲಕ್ಷ ರೂಪಾಯಿಯನ್ನ ಈಗಾಗಲೇ ಅವರು ಸಾಲ ಪಡೆದಿರ್ತಾರೆ. ಇನ್ನು ಕೈ ಸಾಲ ಅಂತ ಹೇಳಿ ಈಗಾಗಲೇ ಅವರು ಕೂಡ ಕಡೆ ಹಲವಾರು ಕಡೆ ಅಂದ್ರೆ ಬೀಗರ ಬಳಿ ಸೂಕ್ತ ಒಂದು ತನಿಖೆ ಮಾಡಿ ಆ ಯಾರ್ಯಾರು ಇಂಜಿನಿಯರ್ ಇದ್ರು ಅದನ್ನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಾಗ ಅಥವಾ ಬಿಲ್ ಕೊಡಾಗ ಯಾರಿದ್ರು ಅದನ್ನು ಕೂಡ ವೀಕ್ಷಣೆ ಮಾಡಬೇಕು. ಈ ಕುರಿತು ಹಲವಾರು ಬಾರಿ ಪತ್ರಿಕೆಗಳು ಕೂಡ ಬಂದಿದ್ದಿದೆ. ಆ ಪತ್ರಿಕೆಗಳನ್ನು ನೋಡಿ ಆದ್ರೂ ಕೂಡ ಅವರು ಎಚ್ಚರಗೊಳ್ಬೇಕಾಗಿತ್ತು. ಈ ರೈತ ಒಂದು ಕುಟುಂಬ ಸತ್ತಪ್ಪ ಅಂತಂದ್ರೆ ಆ ಪೂರಾ ಸಂಪೂರ್ಣವಾಗಿ ರೈತ ಆತ್ಮಹತ್ಯೆಯನ್ನು ತಡೆಗಟ್ಟಲಕ್ಕೆ ಈಗಾಗಲೇ ಸರ್ಕಾರ ಹಲವಾರು ಯೋಜನೆಗಳು ಮಾಡಿದ್ರು ಕೂಡ ಅದಕ್ಕೆ ನೇರ ಹೊಣೆಗಾರ ಅವರೇ ಆಗ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಚ್ಚರ ಮಾಡ್ತಾ ಇದ್ದೀನಿ. ಈಗಾಗಲೇ ತಹಸೀಲ್ದಾರ್ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ MD ಅವರಿಗೆ ಹಲವಾರು ಬಾರಿ ಮನವಿ ಕೊಟ್ಟರು ಕೂಡ ಯಾವುದೇ ಕೆಲಸ ಆಗಿಲ್ಲ. ಆದಷ್ಟು ಬೇಗನೆ ಅವ್ರು ಮಾಡಬೇಕು. ಮಾಡಲಿಲ್ಲಪ್ಪ ಅಂತಂದ್ರೆ ಈಗ ನೋಡ್ರಿ, ತಹಸೀಲ್ದಾರ್ ಅವರಿಗೆ ಸುಮಾರು 2019ರಾಗ ಮನವಿ ಕೊಟ್ಟಿದ್ದು, 2019ರಾಗೆ ಮನವಿ ಕೊಟ್ಟಾರ. 2000 ಒಡವಡಿಗೆ ಸಮೀಪದ ಶರಣ ಸೋಮನಾಳದಲ್ಲಿ ಇವ್ರ ಹೊಲದಲ್ಲಿ ಅಂದರೆ ಸರ್ವೆ ನಂಬರ್ 163/3ರಲ್ಲಿ ಒಂದು ಕಾಮಗಾರಿ ಮಾಡಿರ್ತಾರೆ. ಕೆರೆ ನೀರು ತುಂಬುವ ಯೋಜನೆಯಲ್ಲಿ ಸುಮಾರು 7 ಕೋಟಿ ರೂಪಾಯಿ ಅಂದಾಜು ಒಂದು ಕಾಮಗಾರಿಯನ್ನು ಪ್ರಾರಂಭ ಮಾಡಿ 2019ರಿಂದ ಇಲ್ಲಿಯವರೆಗೆ ಅಂದರೆ ಕಳೆದ 7 ವರ್ಷಗಳಿಂದ ಆ ಒಂದು ಕಳಪೆ ಕಾಮಗಾರಿಯಿಂದಾಗಿ ಇವ್ರ ಹೊಲದಲ್ಲಿ ಅಂದರೆ ಸುಮಾರು 14 ಎಕರೆ ಹೊಲ, ಅದರಲ್ಲಿ ಸಂಪೂರ್ಣವಾಗಿ ನೀರು ನಿಂತು ಕೆರೆಯಂತಾಗಿದೆ ಅವ್ರ ಹೊಲ. ಪ್ರತಿ ವರ್ಷ ಮಳೆ ಬಂದಂಥ ಸಂದರ್ಭದಲ್ಲಿ ಆ ಕೆರೆ ನೀರು ಏನು ತುಂಬುವಂಥ ಯೋಜನೆ ಒಳಗೆ ಸಾಕಷ್ಟು ನೀರು ಇವ್ರ ಹೊಲದಾಗೆ ನಿಂತು ಕಳೆದ 7 ವರ್ಷಗಳಿಂದ 1 ರೂಪಾಯಿ ಕೂಡ ಇವರು ಆದಾಯವನ್ನು ಪಡೆದಿಲ್ಲ. ಅದಾಗಿ ಕೂಡ ತಾವೆಲ್ಲ ನೋಡ್ಬೋದಾಗಿದೆ. ಈಗಾಗಲೇ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗಿರ್ಬೋದು, KBJNL ಅಧಿಕಾರಿಗಳಿಗೆ ಸುಮಾರು 100ಕ್ಕಿಂತ ಅಧಿಕ ದಾಖಲಾತಿಗಳನ್ನು ಹಾಗೆ ಮನವಿಗಳನ್ನು ಅವರು ಕೊಟ್ಟು ಆ ಒಂದು ಅಂದರೆ ಜಮೀನಿನಲ್ಲಿ ಕಾಲುವೆ ಹಾಯ್ದಂಥ ಸಂದರ್ಭದಲ್ಲಿ ಅವರಿಗೆ ಭೂ ಪರಿಹಾರ ಕೊಡ್ರಿ, ಅದೇ ರೀತಿಯಾಗಿ ನಷ್ಟಗೊಂಡದ ಈ ರೀತಿ ಕಳಪೆ ಕಾಮಗಾರಿ ಆಗ್ಯದ ಅಂತ ಹೇಳಿ ಹಲವಾರು ಬಾರಿ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಬಂದರೂ ಕೂಡ ಯಾವುದೇ ಒಂದು ಪ್ರತಿಫಲ ಆಗಿಲ್ಲ. ಈ ನಿಟ್ಟಿನೊಳಗೆ ಶ್ರೀಯುತ ಮಂಜುನಾಥ್ ನಾಟಿಕರ್ ಅವರು ಈಗಾಗಲೇ ಸರ್ಕಾರಿ ಬ್ಯಾಂಕ್ಗಳಲ್ಲಿ ಹಾಗೂ ಖಾಸಗಿ ಬ್ಯಾಂಕ್ಗಳಲ್ಲಿ ಸುಮಾರು 15 ಲಕ್ಷ ರೂಪಾಯಿ ಸರ್ಕಾರಿ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿಕೊಂಡ್ರೆ, ಅದೇ ರೀತಿಗೆ ಖಾಸಗಿ ಕೈಗಡವಾಗಿ ಸುಮಾರು ಒಂದು 10 ಲಕ್ಷ ರೂಪಾಯಿ ಅಂದರೆ 25 ಲಕ್ಷ ರೂಪಾಯಿ ಸಾಲ ಮಾಡಿಕೊಂಡು ತಮ್ಮ 3 ಮಂದಿ ಮಕ್ಕಳು ಹಾಗೂ ಹೆಂಡತಿಯನ್ನು ಸಾಕುವಂಥ ಒಂದು ವ್ಯವಸ್ಥೆಯಲ್ಲಿ ಈಗಾಗಲೇ ತುಂಬ ಸಾಲ ಮಾಡಿ ಈಗಾಗಲೇ ಹಲವಾರು ಬಾರಿ ಆತ್ಮಹತ್ಯೆಗೂ ಕೂಡ ಪ್ರಯತ್ನ ಮಾಡಿರುವಂಥದ್ದಿದೆ. ಈಗ ಮಾನ್ಯ KBJNL C D Basavaraj ಅವರಿಗೆ ಕೂಡ ನಾವು ಕಳೆದ 15 ದಿನಗಳ ಹಿಂದೆ ಅವರಿಗೊಂದು ಮನವಿಯನ್ನು ಸಲ್ಲಿಸಿ ಆದಷ್ಟು ಬೇಗನೆ ಈ ರೈತರಿಗೆ ಆ ಭೂ ಪರಿಹಾರ ಕೊಡೋದಾಗಿರ್ಬೋದು ಮತ್ತು 7 ವರ್ಷಗಳಿಂದ ಅವ್ರಿಗೇನು ನಷ್ಟ ಆಗೈತೆ ಎಲ್ಲ ಕೂಡ ಪರಿಹಾರ ಕೊಡ್ರಿ ಅಂತೇಳಿ ಆಗ್ರಹ ಮಾಡಿ ಒಂದು ಮನವಿಯನ್ನು ಕೂಡ ಸಲ್ಲಿಸಿದ್ದೆವು. ಆದ್ರೆ ಆ ಅಧಿಕಾರಿಗಳು ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಮೊನ್ನೆ ದಿನ ನೆಪ ಮಾತ್ರಕ್ಕೆ ಒಬ್ಬ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಹಾಗೂ ಸಂಬಂಧಿಸಿದ ಅಧಿಕಾರಿಗಳನ್ನು ಸ್ಥಾನಿಕ ಚೌಕಾಶಿ ಮಾಡ್ಲಿಕ್ಕೆ ಕಳಿಸಿ ಏನದ ಸುಮ್ಮನೆ ವರದಿಯನ್ನು ಮಾಡಿದಾರೆ ಅವರು. ಆದ್ರೆ ಈಗ ನಮ್ಮ ರೈತರದ ಒಂದು ಬೇಡಿಕೆ ಏನಪ್ಪ ಅಂತಂದ್ರೆ, ಕಳೆದ 7 ವರ್ಷಗಳಿಂದ 850ಕ್ಕಿಂತ ಹೆಚ್ಚು ದಾಳಿಂಬೆ ಗಿಡಗಳಿದ್ದು ಅಲ್ಲಿ, ಅಂದರೆ ತೋಟಗಾರಿಕಾ ಬೆಳೆ ಇದ್ದರೂ ಕೂಡ ಖುಷ್ಕಿ ಭೂಮಿ ಅಂತ ಹೇಳಿ ಅವರು ಸಂಬಂಧಿಸಿದ SLO ಇರ್ಬೋದು, ಅದೇ ರೀತಿ KBJNL ಅಧಿಕಾರಿಗಳು ಈ ರೈತರಿಗೆ ಮೋಸ ಮಾಡಿರ್ತಾರೆ. ಆದಷ್ಟು ಬೇಗನೆ ಆ ಏನದಲ್ಲ ತೋಟಗಾರಿಕಾ ಬೆಳೆಗಳಿಗೆ ಸಂಬಂಧಪಟ್ಟಂತೆ ಅಂದ್ರೆ ಅದ್ರ ನೀರಾವರಿ ಐತೆ ಅಂತ ಹೇಳಿ ನಾವು ಅಧಿಕೃತವಾಗಿ 1972ರಲ್ಲಿ ಅಂದ್ರೆ ಶರಣ ಸೋಮನಾಳದಲ್ಲಿ ಕರೆಂಟ್ ಇರಲಾರ್ದಂಥ ಸಂದರ್ಭದಲ್ಲಿ ಇವ್ರ ಹೊಲದಲ್ಲಿ ತಾವು ಅಧಿಕೃತ ಹಣವನ್ನು ತುಂಬಿ RR number ತೆಗೆದುಕೊಂಡಿರುವಂಥದ್ದು ದಾಖಲಾತಿ ಕೂಡ ಇದಾವೆ, KEB ಅವ್ರು ಕೊಟ್ಟಿದ್ದ ದಾಖಲಾತಿಗಳಿದಾವೆ. ಇನ್ನು ದಾಳಂಬ್ರಿಗಳನ್ನು ಬೆಳೆದಾರ ಅನ್ನಲಕ್ಕೆ ತೋಟಗಾರಿಕಾ ಅಧಿಕಾರಿಗಳು ವಿಸಿಟ್ ಮಾಡಿದಂಥ ದಾಖಲಾತಿಗಳು ಇದ್ದರೂ ಕೂಡ ಆ KBJNL ಅಧಿಕಾರಿಗಳ ನಿರ್ಲಕ್ಷ್ಯ ಇರ್ಬೋದು ಅಥವಾ ಬೇಜವಾಬ್ದಾರಿಯಿಂದ ಅದನ್ನು ಖುಷ್ಕಿ ಭೂಮಿ ಅಂತ ಸೇರಿಸಲಾಗತ್ತಾರ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಹಲವಾರು ಬಾರಿ ಮನವಿ ಕೊಟ್ಟಾರ, ಅದಾಗಿಲ್ಲ. ಆದಷ್ಟು ಬೇಗನೆ ಸಂಬಂಧಿಸಿದಂಥ ಎಲ್ಲ KBJNL ಅಧಿಕಾರಿಗಳು ಇದನ್ನು ನೀರಾವರಿ ಅಂಥೇಳಿ ಗುರುತು ಮಾಡಿ ಈಗಾಗಲೇ ಅವ್ರ ತೋಟದಲ್ಲಿ ಒಂದು ಬಾವಿ ಹಾಗೂ 2 ಬೋರ್ವೆಲ್ ಇದ್ದು 1972ರಲ್ಲಿ ಕರೆಂಟ್ ಇದ್ದು ಸಾಕಷ್ಟು ಆದಾಯವನ್ನು ಪಡೆದಾರ ಹೋಗಲ್ಲ. ಈ ಕಳೆದ 7 ವರ್ಷದಿಂದ ಈ ಪೂರಾ ಸಂಕಷ್ಟಕ್ಕೀಡಾರುವಂಥ ಈ ಒಂದು ರೈತ ಕುಟುಂಬಕ್ಕೆ ಇವತ್ತಿನ ದಿನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಆ ಕಾಮಗಾರಿ ಮಾಡಿರುವಂಥ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ ಸೇರಿಸಿ ಆ 7 ವರ್ಷಗಳಿಂದ ಏನು ನಷ್ಟಗೊಂಡಾರ ಆ ರೈತರಿಗೆ 2 ಕೋಟಿ ರೂಪಾಯಿ ಪರಿಹಾರ ಕೊಡ್ರಿ ಅಂತೇಳಿ ನಾವೇನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಒಂದು 8 ದಿನದ ಕಾಲಾವಕಾಶ ಕೊಡ್ಲಕತ್ತೀವಿ ಅವರಿಗೆ. ಅಂದ್ರೆ ಬರ್ತಕ್ಕಂಥ 20ನೇ ತಾರೀಕಿನ ಒಳಗಾಗಿ KBJNL ಅಧಿಕಾರಿಗಳು ವಿಶೇಷ ಕಾಳಜಿ ವಹಿಸಿ ಈ ಒಂದ್ರ ನೊಂದ ರೈತ ಕುಟುಂಬಕ್ಕೆ ಪರಿಹಾರ ಕೊಡಲಿಲ್ಲಪ್ಪ ಅಂತಂದ್ರೆ ನಾವು ಏನದ ಒಂದು ದಿನದ ಸಾಂಕೇತಿಕ ಧರಣಿಯನ್ನು KBJNL CE office ಮುಂದೆ ಮಾಡ್ತೀವಿ. ಒಂದು ವೇಳೆ ಅದಕ್ಕೂ ಕೂಡ ಅವ್ರು ಏನಾದ್ರು ಕೊಡಲಿಲ್ಲಪ್ಪ ಅಂತಂದ್ರೆ ಮುಂಬರುವ ದಿನಗಳಲ್ಲಿ ಅಂದ್ರೆ ಮುಂದೊಂದು 8 ದಿನ ಬಿಟ್ಟು ಬೆಂಗಳೂರಿನ MD ಆಫೀಸಿನಲ್ಲಿ ಎಲ್ಲ ರೈತ ಕುಟುಂಬ, ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಉಗ್ರವಾದ ಹೋರಾಟವನ್ನು MD ಕಚೇರಿಯಲ್ಲಿ ಬೆಂಗಳೂರಲ್ಲೇ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ. ಸರ್, ಇಷ್ಟು ಇದು ನೀವು ಆಯ್ತು. ಅವರು ರೈತರೊಬ್ಬರು ಬಂದ್ರು, ಇಲ್ಲೇ ಅದಾರ ಹೊರಗೆ, ಈ ಕಡೆ ಒಬ್ರಿಗೆ ಬಾ. ಓಕೆ, ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ ವಿಜಯಪುರ ಜಿಲ್ಲೆಯ ತಾಳಿಕೋಟನಾಥ್ ನಾಟಿಕಾರವರು ಇವರ ಹೊಲದಲ್ಲಿ ಅಂದರೆ ಸುಮಾರು 7 ವರ್ಷಗಳ ಹಿಂದೆ 2018-19ನೇ ಸಾಲಿನಲ್ಲಿ ಅಧ್ಯಕ್ಷರು, ಅದೇ ರೀತಿಯಾಗಿ ಶ್ರೀಯುತ ಜಕರಾಯ್ ಪೂಜಾರಿ ಅಂತೇಳಿ ವಿಜಯಪುರ ನಗರದ ಜಿಲ್ಲಾ ಸಂಚಾಲಕರು, ಅದೇ ರೀತಿಯಾಗಿ ರಾಮನಗೌಡ ಪಾಟೀಲ್ ಅಂತೇಳಿ ವಿಜಯಪುರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ತಿಪ್ಪಣ್ಣ ನಾಟಿಕರ್ ಅಂತೇಳಿ ಅವರು ಕೂಡ ವಿಜಯಪುರದ ನಮ್ಮ ರೈತ ಮುಖಂಡರು, ಸಂಗಪ್ಪಣ್ಣ ನಾಟಿಕರ್ ಅವರಾದರೂ ಕೂಡ ವಿಜಯಪುರ ಜಿಲ್ಲೆಯ ಸಂಚಾಲಕರು.
ಈಗ ಮುಖ್ಯ ವಿಷಯ ಏನಂತಂದ್ರೆ 2018-19ನೇ ಸಾಲಿನಲ್ಲಿ ಹೊಲದಲ್ಲಿ ತೋಟಗಾರಿಕಾ ಬೆಳೆ ಐತೆ ಅನ್ಲಕ ತೋಟಗಾರಿಕಾ ಅಧಿಕಾರಿಗಳು ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಈಗಾಗಲೇ ಅವರ ಒಂದು ವರದಿಯನ್ನು ಕೊಟ್ಟಿರೋದಿರ್ಬೋದು. ಅದೇ ರೀತಿಯಾಗಿ 3/3ರಲ್ಲಿ ಏನದ ಕಾಮಗಾರಿ ಆಗ್ತದ, ನಿಮ್ಮಲ್ಲಿ ಏನದ ಹೋಗ್ತದ ಅಂತ ಹೇಳಿ, ಅಂದ್ರೆ ಕಾಲುವೆ ಮಾಡ್ತೀವಿ ಅಂತ ಹೇಳಿ ಕೊಟ್ಟಿದ್ದ ಅಧಿಕೃತ ದಾಖಲಾತಿ. ಹಿಂಗೆ ಸರ್ಕಾರದ ಬ್ಯಾಂಕ್ಗಳದಾಗ ಸುಮಾರು 15 ಲಕ್ಷ ರೂಪಾಯಿಯನ್ನ ಈಗಾಗಲೇ ಅವರು ಸಾಲ ಪಡೆದಿರ್ತಾರೆ. ಇನ್ನು ಕೈ ಸಾಲ ಅಂತ ಹೇಳಿ ಈಗಾಗಲೇ ಅವರು ಕೂಡ ಕಡೆ ಹಲವಾರು ಕಡೆ ಅಂದ್ರೆ ಬೀಗರ ಬಳಿ ಸೂಕ್ತ ಒಂದು ತನಿಖೆ ಮಾಡಿ ಆ ಯಾರ್ಯಾರು ಇಂಜಿನಿಯರ್ ಇದ್ರು ಅದನ್ನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಾಗ ಅಥವಾ ಬಿಲ್ ಕೊಡಾಗ ಯಾರಿದ್ರು ಅದನ್ನು ಕೂಡ ವೀಕ್ಷಣೆ ಮಾಡಬೇಕು. ಈ ಕುರಿತು ಹಲವಾರು ಬಾರಿ ಪತ್ರಿಕೆಗಳು ಕೂಡ ಬಂದಿದ್ದಿದೆ. ಆ ಪತ್ರಿಕೆಗಳನ್ನು ನೋಡಿ ಆದ್ರೂ ಕೂಡ ಅವರು ಎಚ್ಚರಗೊಳ್ಬೇಕಾಗಿತ್ತು. ಈ ರೈತ ಒಂದು ಕುಟುಂಬ ಸತ್ತಪ್ಪ ಅಂತಂದ್ರೆ ಆ ಪೂರಾ ಸಂಪೂರ್ಣವಾಗಿ ರೈತ ಆತ್ಮಹತ್ಯೆಯನ್ನು ತಡೆಗಟ್ಟಲಕ್ಕೆ ಈಗಾಗಲೇ ಸರ್ಕಾರ ಹಲವಾರು ಯೋಜನೆಗಳು ಮಾಡಿದ್ರು ಕೂಡ ಅದಕ್ಕೆ ನೇರ ಹೊಣೆಗಾರ ಅವರೇ ಆಗ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಚ್ಚರ ಮಾಡ್ತಾ ಇದ್ದೀನಿ. ಈಗಾಗಲೇ ತಹಸೀಲ್ದಾರ್ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ MD ಅವರಿಗೆ ಹಲವಾರು ಬಾರಿ ಮನವಿ ಕೊಟ್ಟರು ಕೂಡ ಯಾವುದೇ ಕೆಲಸ ಆಗಿಲ್ಲ. ಆದಷ್ಟು ಬೇಗನೆ ಅವ್ರು ಮಾಡಬೇಕು. ಮಾಡಲಿಲ್ಲಪ್ಪ ಅಂತಂದ್ರೆ ಈಗ ನೋಡ್ರಿ, ತಹಸೀಲ್ದಾರ್ ಅವರಿಗೆ ಸುಮಾರು 2019ರಾಗ ಮನವಿ ಕೊಟ್ಟಿದ್ದು, 2019ರಾಗೆ ಮನವಿ ಕೊಟ್ಟಾರ. 2000.